ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಬುಧವಾರ. ಬುಧವಾರ ದಿನ ಎಲ್ಲ ಫುಲ್ಲು ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಕಾಲೊರ್ಸೋ ಮ್ಯಾಟ್ ಆಗಿರ್ಬೋದು, ದಿಂಬಿನ ಕವರ್ ಆಗಿರ್ಬೋದು, ಎಲ್ಲನೂ ಚೇಂಜ್ ಮಾಡ್ತಾಯಿದ್ದೀನಿ. ಒಂದು ಹಬ್ಬ ಬರ್ತಾಯಿದೆ ಅನ್ನೋ ಕಾರಣಕ್ಕೆ, ಇನ್ನೊಂದು ನಾನು ಆವಾಗಲೇ ಹೇಳಿದ್ದೀನಿ, ವಾರಕ್ಕೊಂದು ಸಲ ಪ್ರತಿಯೊಂದನ್ನು ಚೇಂಜ್ ಮಾಡಿ ವಾಶ್ ಮಾಡ್ತೀನಿ. ಅದರ ಜೊತೆಗೆ ಮಂತ್ಲಿ ಪೀರಿಯಡ್ಸ್ ನಾನು ಮುಗಿದ ಮೇಲೆ ಪ್ರತಿಯೊಂದನ್ನು ದೇವ್ರ ಮನೆಯಿಂದ ಹಿಡಿದು ಅಡುಗೆ ಮನೆಯಿಂದ ಹಿಡಿದು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕ್ಲೀನ್ ಮಾಡ್ಕೊಬಂದುಬಿಡ್ತೀನಿ ಅಂತ. ಇವತ್ತು ಹಾಗಾಗಿ ಎಲ್ಲ ಫುಲ್ಲು ಮನೆಯಲ್ಲೆಲ್ಲ ಬೆಡ್ಶೀಟು ದಿಂಬಿನ ಕವರೆಲ್ಲ ತೆಗೆದು ಮನೆಗೆ ಸ್ವಲ್ಪ ಅರಿಶಿನ, ಉಪ್ಪು, ಗಂಜಲ ಎಲ್ಲನೂ ಹಾಕ್ಕೊಂಡು ಮನೆ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಮನೆ ಒರೆಸ್ಕೊಂಡು ಬಂದಾದಮೇಲೆ ಕಾಲೊರ್ಸೋ ಮ್ಯಾಟು ಸಹ ನಾನು ಅದನ್ನು ವಾಶ್ ಮಾಡೋಕೆ ಹಾಕ್ತೀನಿ. ಹಾಗೆ ಬಟ್ಟೆ ಎಲ್ಲ ಸ್ವಲ್ಪ ಮಡಚಿಟ್ಟಿದೆ, ಅದನ್ನೆಲ್ಲ ತೆಗೆದಿಟ್ಬಿಡ್ತೀನಿ. ನೋಡ್ತಾ ಇರ್ಬೋದು ಈಗ ಇಡೀ ಮನೆಯೆಲ್ಲ ಫುಲ್ಲು ಒಂದು ಕಡೆಯಿಂದ ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ಬಂದಿದ್ದೀನಿ. ಏನೋ ಒಂಥರ ಸಮಾಧಾನ. ಎಲ್ಲಿ ಗೋಡೆ ಹತ್ರ ಇರೋ ಜೇಡ ಏನಾರು ಒಂದೊಂದು ಕಟ್ಕೊಂಡಿದ್ದೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಟೇಬಲೆಲ್ಲ ಒರೆಸ್ಕೊಂಡು, ಕಿಟಕಿ ಎಲ್ಲ ಒರೆಸ್ಕೊಂಡು, ಇಡೀ ಮನೆನ ಸ್ವಲ್ಪ ಗೋಮೂತ್ರ ಹಾಕ್ಕೊಂಡು ಒರೆಸ್ಕೊಬಂದ್ರೆ ಏನೋ ಒಂದು ಖುಷಿ, ಆ ಮನೆ ನೋಡಲಿಕ್ಕೆ ಒಂದು ಸಂತೋಷ ಆಗುತ್ತೆ. ಹಾಗೆಯೇ ಮೊನ್ನೆ ನಾನು ಒಂದು 15 ದಿವಸದ ಹಿಂದೆ ನಾನು ಆಶ್ರಮಕ್ಕೆ ಹೋಗಿದ್ದೆ. ಗುರುಗಳದ್ದು ಸದಾನಂದ ನವಮಿ ಅಂತ ಮಾಡ್ತಾರೆ. 17/4/2024ನೇ ತಾರೀಕು ರಾಯಪುರದಲ್ಲಿ, ಧಾರವಾಡದ ಹತ್ತಿರ ಇರೋ ರಾಯಪುರದಲ್ಲಿ ಮಾಡ್ತಾರೆ. ಖಂಡಿತ ಎಲ್ಲ ಭಕ್ತಾದಿಗಳು ಖಂಡಿತ ಬನ್ನಿ ಅವತ್ತು, ದೇವರ ಆಶೀರ್ವಾದ ತಗೊಳ್ಳಿ ಅಂತಲೇ ಹೇಳ್ತೀನಿ. ಹಾಗೆಯೇ ಮನೆಯೆಲ್ಲ ಒರೆಸಾದ್ಮೇಲೆ ಕಾಲೊರ್ಸೋ ಮ್ಯಾಟನ್ನು ಕಂಪಲ್ಸರಿಯಾಗಿ ಚೇಂಜ್ ಮಾಡಲೇಬೇಕಲ್ವ, ಅದನ್ನು ಹೆಂಗೆ ಹಾಕೋಕ್ಕಾಗುತ್ತೆ. ಹಾಗಾಗಿ ಅದನ್ನೆಲ್ಲನೂ ಒಂದು ಬಾಕ್ಸ್ಗೆ ಹಾಕಿ ಇಟ್ಟಿದ್ದೀನಿ ಸಪ್ರೇಟಾಗಿ. ಅಲ್ಲಿ ಇಲ್ಲಿ ಇಟ್ಟರೆ ಸರಿ ಹೋಗಲ್ಲ ಅಂದ್ಬಿಟ್ಟು ಒಂದು ರಟ್ಟನ್ ಬಾಕ್ಸ್ಗೆ ಹಾಕಿ ಇಟ್ಬಿಡ್ತೀನಿ. ಕಾಲೊರ್ಸೋ ಮ್ಯಾಟ್ ಮಾತ್ರ, ಅದು ಬಿಟ್ಟು ಬೇರೆ ಏನೂ ಇಡೋದಿಲ್ಲ. ಎಲ್ಲ ಕಾಲೊರ್ಸೋ ಮ್ಯಾಟೆಲ್ಲನೂ ಹಾಕಾದ್ಮೇಲೆ ಉಳಿದಿದ್ದ ಕೆಲಸ ನಾನು ಮಾಡ್ಕೋಬೇಕು. ಇದನ್ನ ತಕ್ಷಣವೇ ಒಗ್ದಾಕಿದ್ರೆ ಸರಿ ಹೋಗುತ್ತೆ. ಇಲ್ಲ ಅಂತಂದರೆ ಇವತ್ತು ನಾಳೆ ಇವತ್ತು ನಾಳೆ ಅಂತಂದರೆ ಅದು ಹಂಗೆ ಬಿಟ್ಟಿರಬೇಕಾಗತ್ತೆ. ಹಾಗೆ ಎಲ್ಲನೂ ಕಾಲೊರ್ಸೋದೆಲ್ಲ ಹಾಕ್ಬಿಟ್ಟು ಬಂದು ತಕ್ಷಣವೇ ಒಂದು ಅರ್ಧ ಗಂಟೆ ನೆಂದರೆ ಸಾಕು, ಸ್ನಾನ ಮಾಡೋಕ್ಕೂ ಮುಂಚೆ ಈ ಕೆಲಸನೆಲ್ಲ ಮುಗಿಸ್ಕೊಂಬಿಡೋಣ ಅಂತಂದ್ಬಿಟ್ಟು ಎಲ್ಲನೂ ಫುಲ್ಲು ಸ್ವಲ್ಪ ಸರ್ಪುಂ ಪುಡಿ ಹಾಕ್ಬಿಟ್ಟು ಬಿಸಿ ನೀರೇನಲ್ಲ ತಣ್ಣೀರಿಗೆ ನೆನೆ ಹಾಕ್ತಾಯಿದ್ದೀನಿ. ಸಾಮಾನ್ಯ ಇಡೀ ನೈಟ್ ನೆನೆ ಹಾಕ್ತಾರೆ, ನಾನು ಆ ಥರ ಮಾಡೋದಿಲ್ಲ, ಒಂದು ಅರ್ಧ ಗಂಟೆ ನೆಂದರೆ ಸಾಕು, ಇಲ್ಲಾಂದರೆ ಹಾಳಾಗ್ಬಿಡುತ್ತೆ ಅಂತ. ಹಾಗೆ ಮನೆಯವರು ಸ್ವಲ್ಪ ಕಾಫಿ ಪುಡಿ ಮಾಡಿಸ್ಕೊಂಡು ಬಂದಿದ್ರು, ಕಾಫಿ ಪೌಡರ್ನ ಸ್ವಲ್ಪ ಫಿಲ್ಟರ್ ಮತ್ತು ಇನ್ನೊಂದು ಮಾಮೂಲಿ ಹಾಲನ್ನು ಕುದಿಸ್ಬಿಟ್ಟು ನೈಸ್ ಪೌಡರ್ ಅಂತ ಹೇಳ್ತೀವಲ್ಲ, ಅದನ್ನು ಮಾಡಿಸ್ಕೊಂಡು ಬಂದಿದ್ರು. ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೊಂಡ್ಬಿಟ್ಟು ಅದನ್ನೆಲ್ಲನೂ ಬಾಕ್ಸ್ಗೆ ಹಾಕಿ ಇಡ್ತಾಯಿದ್ದೀನಿ. ಹಾಗೆ ಒಣಮೆಣ್ಸಿಕಾಯಿ ತೊಗೊಂಡು ಬಂದಿದ್ದೆ, ಅದು ತೊಟ್ಟೆಲ್ಲ ಮುರಿದಿಟ್ಟಿದೆ, ಅದನ್ನು ಸ್ವಲ್ಪ ಬಾಕ್ಸ್ಗೆ ಹಾಕಿ ಉಳಿಸಿದ್ದೆ. ಈಗೆಲ್ಲ ಖಾಲಿಯಾಗಿದೆ ಸ್ವಲ್ಪ, ಅದನ್ನೆಲ್ಲ ತುಂಬಿಟ್ಬಿಡೋಣ. ಇಲ್ಲಾಂದರೆ ಸ್ವಲ್ಪ ಏನಿರುತ್ತೆ ಒಣಮೆಣ್ಸಿಕಾಯಿ ಬೀಜ ಹಂಗೆ ಗಾಳಿಗೆ ಆಡೋಕೆ ಬಿಟ್ಬಿಟ್ರೆ ಒಣಮೆಣ್ಸಿಕಾಯಿ ಬೀಜ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ರೀತಿ ಆಗಿಬಿಟ್ಟು ಹುಳಗಳು ಬರೋಕ್ಕೆ ಶುರು ಆಗುತ್ತೆ. ಒಂದು ರೀತಿ ಬುಷ್ ರೀತಿ ಕಟ್ಕೊಂಡ್ಬಿಡುತ್ತೆ ಇನ್ನು ಮಳೆಗಾಲ ಏನಾರ ಶುರುವಾಯಿತು ಅಂದರೆ. ಹಾಗಾಗಿ ಎಲ್ಲನೂ ಎಲ್ಲೆಲ್ಲಿ ಏನೇನು ಇಟ್ಟಿದ್ದೆ ಅದನ್ನೆಲ್ಲ ಈಗ ರೆಡಿ ಮಾಡ್ಕೋಬೇಕು ನಾನು. ಇಲ್ಲ ಅಂತಂದರೆ ಮಾತ್ರ ಮನೆಯಲ್ಲಿ ಏನು ಇಟ್ಟಿದ್ರೂ ಹಾಳಾಗೋ ಚಾನ್ಸಸ್ ಜಾಸ್ತಿ. ಸ್ವಲ್ಪ ಮಳೆ ನಾಲ್ಕು ಹನಿ ಹಾಕ್ತು ಅಂದರೆ ಕೆಳಗಡೆಯಿಂದನೇ ನೀರು ಎದ್ದೇಳೋಕ್ಕೆ ಶುರು ಆಗುತ್ತಲ್ವ, ಹಾಗಾಗಿ ಎಲ್ಲನೂ ರೆಡಿ ಮಾಡ್ಕೊಂಬಿಡೋಣ. ರೆಡಿ ಮಾಡಿಕೊಂಡು ಮಿಕ್ಕಿದ ಕೆಲಸ ಎಲ್ಲ ಉಳಿದದ್ದು ಬಳದದ್ದು ಎಲ್ಲ ಕೆಲಸಗಳನ್ನು ಮಾಡ್ಕೊಂಬಿಡೋಣ ಅಂದ್ಕೊಂಡ್ಬಿಟ್ಟು ಎಲ್ಲ ಕೆಲಸನೂ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಆದ್ರೂ ಈ ಬೇಸಿಗೆ ಕಾಲದಲ್ಲಿ ಮಾಡ್ಕೋಬೇಕು. ಹಪ್ಳ, ಸಂಡಿಗೆ, ಖಾರದ ಪುಡಿ, ಧನಿಯಾದ ಪುಡಿ, ಏನೇ ಪೌಡ್ರ್ ಮಾಡ್ಕೋಬೇಕಾದ್ರೂ. ಇನ್ನು ಚಳಿಗಾಲ ಮಳೆಗಾಲ ಹುಟ್ಟಿತು ಅಂದ್ರೆ ನಮ್ಗೆ ಏನೂ ಮಾಡ್ಕೊಳಕ್ಕಾಗೋದಿಲ್ಲ.
ಚಿಕ್ಕಮಗಳೂರು ಬಗ್ಗೆ ಎಲ್ಲರಿಗೂ ಇರೋರಿಗೆ, ಚಿಕ್ಕಮಗಳೂರು ಇರೋರಿಗೆ ಎಲ್ಲ ಗೊತ್ತಿರುತ್ತೆ ಎಲ್ಲ ಪರಿಸ್ಥಿತಿ ಹೆಂಗಿರುತ್ತೆ ಅಂತ. ಅದರಲ್ಲಂತೂ ಬಾಡಿಗೆ ಮನೆಯಲ್ಲಿರೋರಿಗೆ ತುಂಬಾ ಕಷ್ಟ. ಇಲ್ಲಿ ಜಾಗ ಇದೆ ಇಲ್ಲ ಅಂತಲ್ಲ, ಗೋಡೆನ ಹಾಗೆ ಬಿಟ್ಟಿದ್ದಾರೆ ಮೇಲ್ಗಡೆ ಎಲ್ಲ ಮಣ್ಣು ಮಣ್ಣು ಹಾಗೆ ಉದುರುತ್ತೆ. ಬೆಕ್ಕೇನಾರ ಓಡಾಡ್ತು ಅಂದರೆ, ಜೋರ ಗಾಳಿ ಬೀಸಿದ್ರೆ ಮಣ್ಣೆಲ್ಲ ಬೀಳುತ್ತೆ. ಏನು ಒಣಗಾಕಿದ್ರೂ ಮತ್ತೆ ಮಣ್ಣಾಗುತ್ತೆ. ಆ ಕಾರಣಕ್ಕೆ ನಾವು ಹಪ್ಳ ಸಂಡಿಗೆನೂ ಮಾಡೋಕ್ಕಾಗ್ತಾಯಿಲ್ಲ. ಮೇಲ್ಗಡೆ ಟೆರೆಸ್ ಮೇಲೆ ಹಾಕೋಣ ಅಂತಂದರೆ ಅಲ್ಲಂತೂ ಬೆಕ್ಕುಗಳ ಕಾಟ. ಅದೇನೋ ಹೇಳ್ತಾರಲ್ಲ, ಅದು ಹೇಳೋಕ್ಕಾಗಲ್ಲ ಬಿಡಿ, ಅಷ್ಟು ಗಲೀಜು ಮಾಡಿ ಇಡುತ್ತವೆ. ಹಾಗಾಗಿ ನಾನು ಹಪ್ಳನೂ ಹಪ್ಳ ಸಂಡಿಗೆ ಏನೂ ಮಾಡೋಕ್ಕಾಗ್ತಾಯಿಲ್ಲ. ನನಗೆ ಬೇಜಾರಾಗುತ್ತೆ. ಹಪ್ಳ ಸಂಡಿಗೆ ಮಾಡಬೇಕು ಅಂತ ಬಂದೋಸ್ತ್ರಲ್ಲಿ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಪ್ಳ ಸಂಡಿಗೆ ಇರಲಿ, ಅಕ್ಕಿನೇ ತೊಳೆದು ನೆನೆ ಹಾಕೋಕ್ಕಾಗ್ತಾಯಿಲ್ಲ. ಯಾಕಂದರೆ ತೊಳೆದ ಅಕ್ಕಿ ನೆನೆ ಹಾಕಿ ಎಲ್ಲನೂ ನೀಟಾಗಿ ಹಾರಾಕಿದ್ದೀನಿ, ಬೆಕ್ಕು ಬಂದು ಸುಸ್ಸು ಮಾಡಿಬಿಟ್ಟು ಹೊಟ್ಟೋಗ್ಬಿಟ್ಟಿದೆ. ಏನು ಇಷ್ಟೊಂದು ಸ್ಮೆಲ್ಲ ಇಲ್ಲ ಅಂತಂದ್ಬಿಟ್ಟು ನೋಡಿದ್ರೆ ಅಯ್ಯೋ ಅಷ್ಟು ವಾಸನೆ. ಹಂಗಾಗ್ಬಿಟ್ಟು ನಮಗೆ ಈಗ ಏನು ಒಣಗಾಕಬೇಕು ಅಂದ್ರೂ ಕಷ್ಟ, ಆ ಥರ ಆಗೋಗಿದೆ. ಏನು ಮಾಡಬೇಕು ಗೊತ್ತಿಲ್ಲ. ಹಾಗೆ ಬೆಳಿಗ್ಗೆ ಸ್ವಲ್ಪ ತರಕಾರಿ ಎಲ್ಲ ಖಾಲಿಯಾಗಿತ್ತು ಅಂತಂದ್ಬಿಟ್ಟದೆ ನಾನು ಕ್ಯಾರೆಟು ಬೀನ್ಸ್ ಎಲ್ಲ ಖಾಲಿಯಾಗಿತ್ತು ಅಂದ್ಬಿಟ್ಟು ಹಾಗೆ ಟೊಮೊಟೊ ಬಾತ್ ಥರ ಮಾಡಿದ್ದೆ. ಹಾಗೆ ಕಡಲೆಕಾಳು ನೆನೆ ಹಾಕಿದ್ದೀನಿ. ಇದ್ರ ಜೊತೆ ಸ್ವಲ್ಪ ಬಟಾಣಿ ಹಾಕಬೇಕಾಗಿತ್ತು, ಮರೆತ್ಕೊಂಡೆ. ನೋಡೋಣ, ಇವಾಗ ಸ್ವಲ್ಪ ಬಿಸಿನೀರು ಹಾಕ್ಬಿಟ್ಟು ಬಟಾಣಿ ನೆನೆ ಹಾಕ್ಬಿಡ್ತೀನಿ. ಏಕೆಂದರೆ ಬಟಾಣಿ ಮತ್ತು ಕಡಲೆಕಾಳು ಹಾಕಿ ಸಾಂಬಾರು ಮಾಡಿ ತುಂಬ ದಿನಗಳೇ ಆಗೋಯ್ತು, ಮಾಡೇ ಇಲ್ಲ. ಹಾಗೆ ನುಗ್ಗೆಕಾಯಿ ಬೇಳೆ ಸಾಂಬಾರು ಸ್ವಲ್ಪ ಅದನ್ನು ಕುದಿಸಿ ಹಾಗೆ ಇಟ್ಟಿದ್ದೀನಿ. ನುಗ್ಗೆಕಾಯಿ ಪಾಲಕ್ಕು ಎಲ್ಲನೂ ಹಾಕಿ ಸಾಂಬಾರು ಮಾಡಿದ್ನಲ್ಲ ಅದರದ್ದು ಇದು ಹಳೆ ಕ್ಲಿಪ್ಪಿಂಗ್, ಇದು ನುಗ್ಗೆಕಾಯಿದು ಆ ಸಾಂಬಾರು ಆಗ ಹಾಗೆ ಇಟ್ಟಿದ್ದೀನಿ. ಏನಾಗುತ್ತೆ ಅಂದರೆ ನೋಡಿ, ಈ ಸಾಂಬಾರು ಇದೆಯಾ, ಈ ಸಾಂಬಾರು ಊಟ ಮಾಡಲ್ಲ, ಮತ್ತೆ ಬೇರೆ ಸಾಂಬಾರು ಮಾಡಬೇಕು. ಹಾಗಾಗಿ ಈ ಹಳೇ ಸಾಂಬಾರು ಭಾರಿ ಕಷ್ಟ ನಮ್ಮ ಮನೇಲಿ ಖರ್ಚಾಗೋದು. ಈಗ ಪಾತ್ರೆಗಳೆಲ್ಲ ತೊಳ್ಕೊಂಬಿಡೋಣ ಅಂತಂತ. ಇವಿಷ್ಟು ನನಗೆ ಬುಧವಾರದ ಒಂದು ಕೆಲಸಗಳಾಗಿರುತ್ತೆ. ಪೂಜೆ ಸಾಮಾನೆಲ್ಲ ತೊಳ್ಕೊಬೇಕು ಇವತ್ತೇ. ನಾಳೆ ಗುರುವಾರ ಆಗಿರೋದ್ರಿಂದ ನನಗೆ ಕಷ್ಟ ಆಗುತ್ತೆ ಎಲ್ಲ ನಾಳೆ ದಿನ ಮಾಡೋದಕ್ಕೆ. ಬುಧವಾರನೇ ಎಲ್ಲ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪೂಜೆ ಸಾಮಾನು ತೊಳ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ನಾನು ಪೂಜೆ ಸಾಮಾನು ತೊಳೆದ್ಮೇಲೆ ಬುಧವಾರ ದೀಪ ಹಚ್ಚೋ ತನಕ ನಾನು ದೀಪ ಹಚ್ಚದೇ ಇರೋದಿಲ್ಲ. ದೇವ್ರ ಮನೆ ಹಾಗೆ ಖಾಲಿ ಬಿಡೋಕ್ಕೆ ಇಷ್ಟ ಇಲ್ಲ. ದೀಪ ಎಲ್ಲ ತೊಳೆದಾದ್ಮೇಲೆ ತಕ್ಷಣವೇ ದೇವ್ರ ಫೋಟೋಕ್ಕೆ ನಾನು ಒಂದೊಂದು ಹೂವು ಇಟ್ಬಿಟ್ಟು ಬೇಗನೆ ದೀಪ ಹಚ್ಬಿಡ್ತೀನಿ. ಮಾರನೇ ದಿವಸ ಗುರುವಾರ ಏನಿದೆ ದೀಪ ಒಂದು ಬತ್ತಿ ಎಲ್ಲ ತೆಗೆದಾಕಿ ಹೂವೆಲ್ಲ ಚೇಂಜ್ ಮಾಡಿ ಮಾಮೂಲಿ ನೈವೇದ್ಯಕ್ಕೆಲ್ಲ ಇಟ್ಟು ಪೂಜೆನ ಮಾಡ್ತಕ್ಕಂಥದ್ದು. ಈ ಥರ ಒಂದು ರೂಢಿ ನಾವು ಅಲ್ಲಿಂದನೂ ಮಾಡ್ಕೊಬಂದಿರೋದು. ದೀಪ ಎಲ್ಲ ತೊಳೆದಾದ್ಮೇಲೆ ಯಾವುದೇ ಕಾರಣಕ್ಕೂ ಖಾಲಿ ಬಿಡಬೇಡ ಅಂತ ಮನೆಯಲ್ಲಿ ಹೇಳ್ತಾರೆ ಅಜ್ಜಿ. ಕಳಸದ ನಾವು ಏನು ಕಳಸ ಅಂತ ಹೇಳ್ತೀವಲ್ಲ, ಎಲೆ ಇಡೋದಿಲ್ಲ, ಮಾಮೂಲಿ ಕಳಸ ಇಡ್ತೀವಿ. ಆ ಕಳಸದಲ್ಲಿ ಯಾವುದೇ ಕಾರಣಕ್ಕೂ ಖಾಲಿ ಬಿಡಬಾರ್ದು, ನೀರಿಲ್ದಿರ ಹಾಗೆ ಇರಬಾರ್ದು, ಮನೆ ಸೂನುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕಳಸಕ್ಕೆ ನೀರು ತುಂಬಿಡಲೇಬೇಕು. ಜೊತೆಗೆ ದೀಪನ ಹಾಗೆ ಇಡಬೇಡ, ದೀಪಕ್ಕೆ ಒಂದು ಸ್ವಲ್ಪ ಎಣ್ಣೆ ಬಿಟ್ಟು ದೀಪ ಹಚ್ಚು. ಏನು ನಮ್ಮ ಅಪ್ಪನ ಮನೆ ಗಂಟೇನೂ ಹೋಗಲ್ಲ, ಮನೆಗೆ ಒಳ್ಳೇದಾಗಬೇಕು ಅಂದ್ರೆ ಏನು ಮಾಡು, ಏನೂ ಆಗಲ್ಲ, ಸ್ನಾನ ಮಾಡೇ ತಾನೆ ನೀನು ಎಲ್ಲ ಪೂಜೆ ಸಾಮಾನು ತೊಳೆದಿರೋದು, ದೀಪ ಹಚ್ಚಿದ್ರೆ ಏನಾಗಲ್ಲ ಅಂತ ನಮ್ಮ ಅಜ್ಜಿ ಯಾವಾಗಲೂ ಬೈಯೋರು, ಒಳ್ಳೆ ಮಾತುಗಳನ್ನು ಹೇಳೋರು ಬೈತಾ ಬೈತಾನೆ. ಹಾಗಾಗಿ ಇವೆಲ್ಲ ನಾನು ಇವತ್ತಿಗೂ ರೂಢಿ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟೋ ನನ್ನ ಪ್ರತಿಯೊಂದು ಕೆಲಸಗಳಲ್ಲೂ ನನ್ನ ಅಜ್ಜಿನ ನಾನು ಕಾಣ್ತೀನಿ. ಯಾಕೆಂದರೆ ಅವರು ತೋರಿಸಿರೋ ದಾರಿನಲ್ಲೇ ನಾನು ಇವಾಗ ಹೋಗ್ತಾ ಇರೋದು. ಮಾತಾಡಬೇಕಾದ್ರೆ ಅಷ್ಟೇ, ಕೆಲಸ ಮಾಡಬೇಕಾದ್ರೆ, ಆಲೋಚನೆ ಮಾಡಬೇಕಾದ್ರೆ, ಬುದ್ಧಿ ಹೇಳಬೇಕಾದ್ರೆ ಮಕ್ಕಳಿಗೆ, ಇನ್ನೊಬ್ಬರ ಮಾತನ್ನು ಕೇಳಬೇಕಾದ್ರೆ ನಾನು ಪ್ರತಿಯೊಂದು ನನ್ನ ಅಜ್ಜಿ ಹಾಕ್ಕೊಟ್ಟಿರೋ ದಾರಿನಲ್ಲೇ ಹೋಗ್ತಾ ಇರೋದು. ಹಂಗಾಗಿ ಅದ್ರ ಜೊತೆಗೆ ಇವಾಗ ಉಳಿದ ಕೆಲಸ ಎಲ್ಲ ನಾನು ಮಾಡ್ಕೊಳ್ಳೇಬೇಕು. ಇಲ್ಲಾಂತಂದರೆ ನನಗೆ ಎಷ್ಟೇ ಇದಾಗಿರಲಿ, ಏನೇ ಕಷ್ಟ ಇರಲಿ, ಬೆಳಗ್ಗೆ ಹೊತ್ತೇ ಎಲ್ಲ ಕೆಲಸ ಮಾಡ್ಕೋಬೇಕು. ಸಂಜೆ ಬಂದು ಮಾಡ್ತೀನಿ ಅಂದರೆ ಆಗೋದಿಲ್ಲ. ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಸೆಕೆ ಬೇರೆ ಅಲ್ವಾ, ಹಂಗಾಗಿ. ಹಾಗೆ ದೋಸೆ ಹಿಟ್ಟಿತ್ತು, ಸ್ವಲ್ಪ ದೋಸೆ ಮಾಡಿದ್ದೆ ಅಂತ ಹೇಳಿದ್ನಲ್ವ, ಹಂಗಾಗಿ ದೋಸೆ ಹಿಟ್ಟಿತ್ತು. ದೋಸೆ ಹಿಟ್ಟಿಗೆ ಸ್ವಲ್ಪ ಮಾಮೂಲಿ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟ್ ಏನು ಹಾಕ್ತಾಯಿಲ್ಲ. ಕ್ಯಾರೆಟ್ ಹಾಕ್ಬಿಟ್ರೆ ಸ್ವಲ್ಪ ದೋಸೆನ ಇನ್ನೊಂದು ಎಕ್ಸ್ಟ್ರಾ ತಿನ್ನೋಕ್ಕಾಗೋದಿಲ್ಲ, ಬರೀ ಈರುಳ್ಳಿದೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈರುಳ್ಳಿ ದೋಸೆ ಮಾಡಿಕೊಂಡೆ. ಬಾಕ್ಸಿಗೆ ಈರುಳ್ಳಿ ದೋಸೆನಾರ ಹಾಕೋಗ್ಬೋದು, ಇಲ್ಲಾಂದರೆ ಪಲಾವ್ನಾದರೂ ಹಾಕ್ಕೊಂಡು ಹೋಗ್ಬೋದು, ಎರಡರಲ್ಲಿ ಯಾವ್ದಾರು ಒಂದು ಅಂದ್ಬಿಟ್ಟು. ಸ್ವಲ್ಪ ಸ್ವಲ್ಪ ಹಿಟ್ಟು ಉಳಿದಿತ್ತು, ಒಂದು 3 ದೋಸೆ ಆಗುವಷ್ಟು ಹಿಟ್ಟು ಉಳಿದಿತ್ತು. ಅದಕ್ಕೇ ಈರುಳ್ಳಿ ದೋಸೆನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಚಟ್ನಿ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಜಾಸ್ತಿಯಾಗಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಚಟ್ನಿನ ಒಗ್ಗರಣೆ ಕೊಟ್ಬಿಟ್ಟು ಅನ್ನ ತಿನ್ನೋದಕ್ಕೆ ತುಂಬ ಇಷ್ಟ ನನಗೆ. ಸ್ವಲ್ಪ ತುಪ್ಪ ಮತ್ತು ಬಿಸಿ ಬಿಸಿ ಅನ್ನ, ಚಟ್ನಿ, ರುಬ್ಬಿರೋ ಕಾಯಿ ಚಟ್ನಿನಾದರೂ ಸರಿ, ಮತ್ತು ಹುರ್ಗಡ್ಲೆ ಚಟ್ನಿ ಆದರೂ ಸರಿ ಚೆನ್ನಾಗಿರುತ್ತೆ. ಹುರ್ಗಡ್ಲೆ ಚಟ್ನಿಗಿಂತ ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಜಾಸ್ತಿಯಾಗಿರಬೇಕು. ಹಸಿಮೆಣ್ಸಿನ್ಕಾಯಿ ಖಾರಕ್ಕಿಂತ ಒಣಮೆಣ್ಸಿನ್ಕಾಯಿನ ಹಾಕಿ ಚಟ್ನಿ ಮಾಡಿ ನಾವು ಚಟ್ನಿಯನ್ನು ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಇವಾಗ ಸದ್ಯಕ್ಕೆ ಏನಿರುತ್ತೋ ಹಂಗೆ ಮಾಡ್ಕೊಂಬಿಡ್ತೀನಿ ನಾನು. ಈಗ ದೋಸೆ ಮತ್ತು ಈರುಳ್ಳಿ ಎಲ್ಲ ನಾವು ಕಟ್ ಮಾಡಿರೋದೆಲ್ಲ ಹಾಕಿ ಸ್ವಲ್ಪ ತುಪ್ಪ ಹಾಕಿ ಆ ಎರಡು ಸೈಡು ಬೇಯಿಸ್ಕೊಂಡು ಬಿಸಿ ಬಿಸಿ ದೋಸೆ ಮತ್ತು ಚಟ್ನಿ ಜೊತೆಗೆ ನನ್ನ ಇವತ್ತಿನ ದಿನಚರಿ ಮುಗಿಯುತ್ತೆ. ಇದೆಲ್ಲ ಆದಮೇಲೆ ಸ್ನಾನ ಮಾಡಿ ಪೂಜೆ ಸಾಮಾನೆಲ್ಲ ತೊಳೆದು ದೇವರಿಗೆ ಕೈ ಮುಗಿದ್ಬಿಟ್ಟು ಹೋಗ್ತೀನಿ. ಯಾಕೆಂದರೆ ಪೂಜೆ ಸಾಮಾನು ತೊಳೆದ್ಬಿಟ್ಟು ಹಾಗೆ ಇಡೋ ಹಾಗೂ ಇಲ್ಲ, ಇಟ್ಟರೂ ಸಹ ಮನೆಯವ್ರ ಕಡೆಯಿಂದನೂ ಬೈಲಗಳು. ಜೊತೆಗೆ ಅವು ಮತ್ತು ಯಾವಾಗಲೂ ಏನಾದರೂ ಒಂಚೂರು ಎಡೆತೊಡೆಗಳು ಆಯಿತು, ಅಡೆತಡೆಗಳೆಲ್ಲ ಆಯಿತು ಅಂತಂದರೆ ಹಿಂಗೆ ಮಾಡಿದ್ದಕ್ಕೇನೋ ಹಿಂಗಾಯ್ತೇನೋ, ಅಯ್ಯೋ ಹಿಂಗೆ ಮಾಡಿದ್ದಕ್ಕೆ ಹಿಂಗಾಯಿತು ಅಂತ ಕೊರಗ್ತಾ ಇರ್ತೀನಿ. ಹಾಗಾಗಿ ಆ ಕೆಲಸಗಳನ್ನ ಅಲ್ಲೇ ಮಾಡಿಬಿಡೋಣ, ನಿಧಾನ ಆದರೂ ಪರವಾಗಿಲ್ಲ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ತಕ್ಷಣವೇ ಎಲ್ಲ ಮ್ಯಾಟ್ ಗೀಟೆಲ್ಲ ತೊಳೆದಾಯಿತು. ತಿಂಡಿನೇ ಫಸ್ಟೇ ತಿಂದುಬಿಟ್ಟೆ. ಬೆಳಗ್ಗೆ ಎದ್ದ ತಕ್ಷಣ ಕೈಕಾಲು ಮುಖ ಹೆಂಗಿರೋ ಅಲ್ಲಿ ಬ್ರಷ್ ಮಾಡಿರ್ತೀನಿ. ಯಾವುದೇ ಕಾರಣಕ್ಕೂ ಬರೀ ಮುಖ ತೊಳೆದಿರ ಅಡುಗೆ ಮನೆಗಂತೂ ಹೋಗೋದೇ ಇಲ್ಲ ನಾನು. ಮುಟ್ಟೋ ಮೈಲಿಗೆ ಆದಂಥ ಕಾಲಕ್ಕೆ ಸ್ನಾನ ಮಾಡೇ ಅಡುಗೆ ಮನೆಗೆ ಒಲೆ ಮುಟ್ಟೋದು, ನಾವು ಹಾಗೆ ಮುಟ್ಟೋದಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಎದ್ದು ಹೇಗಿರೋ ಫೇಸ್ ವಾಶ್ ಮಾಡಿರ್ತೀನಲ್ವ, ಇನ್ನೊಂದು ಸಲ ಮುಖಕ್ಕೆ ಬಿಸಿ ನೀರು, ಅದು ಎಷ್ಟು ಸರಿ ಮುಖ ತೊಳಿತೀನೋ ಬೇಸಿಗೆ ಕಾಲದಲ್ಲಿ ಗೊತ್ತಿಲ್ಲ, ಆದರೆ ಇನ್ನೊಂದು ಸಲ ಮುಖ ತೊಳ್ಕೊಂಡು ಬೇಗ ಬೇಗ ದೋಸೆ ತಿಂದೆ. ತಿಂದಾದಮೇಲೆ ಮ್ಯಾಟ್ಗಳೆಲ್ಲ ತೊಳೆದಾಕ್ಬಿಡೋಣ ಅಂತಂದ್ಬಿಟ್ಟು ನೀರು ಬೇರೆ ಕಾಯ್ತಾಯಿತ್ತು. ಬೇಗ ಬೇಗ ಮ್ಯಾಟ್ ತೊಳೆದಾಕ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ದೀಪವನ್ನು ತೊಳೆಯೋದು. ದೇವ್ರ ದೀಪನ ತೊಳೆಯೋದಕ್ಕೂ ಮುಂಚೆನೇ ಕೆಲವೊಂದು ರೂಲ್ಸನ್ನು ಇದೆ ನಮ್ಮ ಮನೆಯಲ್ಲಿ. ಏನಂತಂದರೆ, ದೇವ್ರ ಮೇಲಿರೋ ಹೂವುಗಳನ್ನು ನಾನು ಅಂಡೆ ಒಲೆಗೆ ಹಾಕ್ತೀನಿ, ಕಸದ ಬುಟ್ಟಿಗೆ ಹಾಕೋದಿಲ್ಲ. ಇಷ್ಟು ದಿನ ಸ್ವಲ್ಪ ಜಾಗ ಇತ್ತು ಅಲ್ಲಿಗೆ ಹಾಕ್ತಾಯಿದ್ದೆ, ಇವಾಗ ಅದಕ್ಕೂ ಹಾಕ್ತಾಯಿಲ್ಲ, ಅಲ್ಲಿಗೆ ಹಾಕಬೇಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಅಲ್ಲಿ ಜಾಗಕ್ಕೆ ನಾನು ಹಾಕ್ತಾಯಿಲ್ಲ, ಅಂಡೆ ಒಲೆಗೆ ಹಾಕ್ಬಿಟ್ಟು ನೀರೊಲೆಗೆ ಹಾಕ್ತೀನಿ. ಕೆಲವರು ಕೇಳಿದಿರಿ ಅಂಡೆ ಒಲೆಗೆ ಹೂವನ್ನು ಹಾಕಬಾರ್ದು ಅಂತ. ಕೆಳಗಡೆ ಬಿದ್ದು ನಾಯಿ ಕಕ್ಕ ಮಾಡಿ ಸುಸು ಮಾಡಿ ಚಪ್ಪಲಿ ಕಾಲಲ್ಲಿ ತುಡ್ಕೊಂಡು ಓಡಾಡೋ ಬದಲು ಗಾಳಿಗೆ ಎಲ್ಲೆಲ್ಲೋ ಹೋಗಿ ಯಾವ್ಯಾವ್ದ್ರ ಮೇಲೆ ಕೊಚ್ಚೆ ಮತ್ತು ಚರಂಡಿ ಮೇಲೆಲ್ಲ ಬೀಳೋ ಹೂವು ಅದಕ್ಕಿಂತನೂ ಬೆಂಕಿ ಒಳಗಡೆ ಹಾಕಿದ್ರೆ ಶ್ರೇಷ್ಠ ಅಲ್ವಾ? ಹಾಗಾಗಿ ಬೆಂಕಿ ಒಳಗಡೆನೆ ಹಾಕ್ತೀನಿ. ಬೆಂಕಿ ಒಳಗಡೆ ಹಾಕ್ಬಿಟ್ಟು ಕುಂಕುಮ ಎಲ್ಲ ಏನಿರುತ್ತಲ್ಲ ಅದು ನೀರಲ್ಲಿ ಕಲಿಸ್ಬಿಟ್ಟು ಅಲ್ಲೇ ಖಾಲಿ ಜಾಗದಲ್ಲಿ ಮಣ್ಣಿಗೆ ಹಾಕ್ಬಿಡ್ತೀನಿ. ಯಾರೂ ಓಡಾಡೋದಿಲ್ಲ ಅಲ್ಲಿ, ಯಾಕೆ ಓಡಾಡೋಕ್ಕಾಗೋದಿಲ್ಲ. ಗುಡ್ಡೆ ಥರ ಕಲ್ಲು ಮಣ್ಣು ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ, ಮಣ್ಣು ಸಹ ಇದೆ ಅಲ್ಲಿ, ಅದರೊಳಗಡೆ ಹಾಕ್ಬಿಡ್ತೀನಿ. ಅದರೊಳಗಡೆ ಹಾಕ್ಬಿಟ್ಟು ನೀರೆಲ್ಲ ಕುಡ್ಕೊಳ್ಳುತ್ತೆ. ಕೆಲವೊಂದು ಸಲ ಗಿಡಗಳಿಗೆ ಹಾಕ್ಬಿಡ್ತೀನಿ. ನೋಡ್ತಾ ಇದ್ದೀರಲ್ಲ, ಸ್ನಾನನೆಲ್ಲ ಆಯಿತು, ಮ್ಯಾಟೆಲ್ಲ ತೊಳೆದಾಯಿತು, ಇವಾಗ ಪೂಜೆ ಸಾಮಾನೆಲ್ಲ ತೊಳೆದಾಯಿತು. ಇದೆಲ್ಲ ಆಯಿತು ಅಂದರೆ ನನ್ನ ಕೆಲಸ ಮುಗೀತು ಸ್ನೇಹಿತರೆ. ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಕೊಡಿ.